ಇವಾಗ ಟಮಟ ಮಾಡೋದಕ್ಕೆ ಅಕ್ಕಿನ ತೊಳೆದು ಒಣಗಿಸಿದ್ದೀವಿ ಈ ಥರ. ಇದು ಒಂದು ಪಾವು ಒಂದು ಪಾವು ಅಷ್ಟು ಅಕ್ಕಿನ ನಾವು ತೊಳೆದು ಒಣಗಿಸಿರೋ ಅಂಥದ್ದು. ನೀವು ಕೂಡ ಅಕ್ಕಿನ ತೊಳೆದು ಒಣಗಿಸ್ಕೊಳ್ಳಿ. ನೆಕ್ಸ್ಟು ಗೋಧಿ, ಗೋಧಿನೂ ಸಹ ತೊಳ್ಕೊಂಡು ನಾವು ಒಣಗಿಸ್ಕೊಂಡು ಇಟ್ಕೊಂಡಿದ್ದೀವಿ. ಒಂದು ಕಪ್ ಗೋಧಿ ಅಷ್ಟೇ. ನೀವು ನೋಡ್ತಿರ್ಬೋದು ಇಷ್ಟು ಚಿಕ್ಕ ಕಪ್ಪಲ್ಲಿ ಗೋಧಿನ ಒಣಗಿಸ್ಕೊಂಡು ಇಟ್ಕೊಂಡಿರೋದು. ಎಸ್, ಇವಾಗ ಫಸ್ಟು ಅಕ್ಕಿನ ಹುರ್ಕೋಬೇಕು ಚೆನ್ನಾಗಿ. ಒಂದು ಬಾಣಲಿನ ಕಾಯಿಸ್ಕೊಂಡು ಚೆನ್ನಾಗಿ ಅಕ್ಕಿನ ಹುರ್ಕೊಳ್ಳಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಅಂದರೆ ಪೂರ್ತಿ ಗೋಲ್ಡನ್ ಬ್ರೌನ್ ಅಲ್ಲ, ಸ್ವಲ್ಪ ಬ್ರೌನ್ ಬರಬೇಕಷ್ಟೇ. ಈಗ ಏನು ಅಕ್ಕಿ ಹುರಿತಾ ಇದೀವಿ, ಅದಕ್ಕೆ ಒಂದ್ ಎರಡು ಮೂರು ಏಲಕ್ಕಿನ ಹಾಕೊಂಡು ಫ್ರೈ ಮಾಡ್ಕೊಳ್ಳಿ. ಮೂರು ನಾಲ್ಕು ಲವಂಗ ಅಕ್ಕಿ ಜೊತೆ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಹಾಕೋದಕ್ಕೆ ಆಲ್ರೆಡಿ ಕಾಯಿನ ಕಟ್ ಮಾಡ್ಕೊಂಡ್ರೆ ಕೊಬ್ಬರಿ ಕೊಬ್ಬರಿನ ಕಟ್ ಮಾಡ್ಕೊಂಡು ಈ ತರ ಹುರ್ಕೊಂಡಿದ್ದಾರೆ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾರೆ. ಆಮೇಲೆ ಕಡಲೆ ಬೀಜ, ಕಡಲೆ ಬೀಜನೂ ಹುರ್ಕೊಂಡು ಫ್ರೈ ಮಾಡ್ಕೊಂಡಿರೋದು. ಇದು ಕಪ್ಪೆ ಎಳ್ಳು, ಇದನ್ನು ಸಹ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಕಲ್ಲು ಏನು ಇಲ್ಲದೆ ಇರೋ ಥರ ನೀಟಾಗಿ ನೋಡ್ಕೊಂಡು ಹಾಕೋಬೇಕು, ಇಲ್ಲಾಂದ್ರೆ ಕಲ್ಲೆಲ್ಲ ಸಿಕ್ಕಿದ್ರೆ ಚೆನ್ನಾಗಿರೋದಿಲ್ಲ. ಇದನ್ನು ಸಹ ಹುರ್ಕೋಬೇಕು. ಅದೇ ಬಾಣ್ಲಿಗೆ ಗೋಧಿನ ಹಾಕೊಂಡು ಹುರ್ಕೋಬೇಕು. ಆ ಗೋಧಿನೂ ಅಕ್ಕಿನೂ ಹುರ್ಕೊಂಡಾಯ್ತು ನೋಡಿ, ಈ ತರ ಹುರ್ಕೊಂಡಿದ್ದಾರೆ. ಸ್ವಲ್ಪ ಕ ಕ್ರಂಚಿ ಕ್ರಂಚಿ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತಲ್ಲ, ಆ ಥರ ಹುರ್ಕೋಬೇಕು. ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳ್ತೀನಿ. ಇಷ್ಟು ಬೆಲ್ಲ ತಗೊಂಡಿದ್ದೀವಿ ನಾವು, ಅಂದರೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಬೆಲ್ಲ ತಗೊಂಡಿದ್ದೀವಿ. ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತಗೊಳ್ಳಿ. ಕಪ್ಪು ಬೆಲ್ಲ ಹಾಕು ಮಾಡ್ಬೋದು, ಬಿಳಿ ಬೆಲ್ಲನೂ ಹಾಕಿ ಮಾಡ್ಬೋದು. ಸಕ್ಕರೆ ಮಾತ್ರ ಹಾಕ್ಬೇಡಿ, ಕೆಟ್ಟೋಗ್ಬಿಡತ್ತೆ. ಇವಾಗ ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಅಂದರೆ ಪೂರ್ತಿ ಪೌಡ್ರ್ ಥರ ಮಿಕ್ಸಿ ಮಾಡಬಾರ್ದು, ತರಿ ತರಿಯಾಗಿ ಮಿಕ್ಸ್ ಮಾಡ್ಕೊ ಮಿಕ್ಸಿ ಮಾಡ್ಕೋಬೇಕು. ಒಂದು ಬೌಲ್ ಹುರ್ಗಡ್ಲೆ ಅಂದರೆ ಕಡಲೆ, ಹಾಂ ಇದಕ್ಕೆ ಕಡಲೆನೂ ಪುಡಿ ಮಾಡಿ ಹಾಕೊಂಡಿದ್ದೀವಿ. ಇದಕ್ಕೆ ಇವಾಗ ಪುಟ್ಟಳ್ಳು ಅಂದರೆ ಕರಿ ಎಳ್ಳು, ಆಮೇಲೆ ಹುರ್ಕೊಂಡಿರೋ ಕೊಬ್ಬರಿ, ಹುರ್ಕೊಂಡಿರೋ ಕಡಲೆ ಬೀಜ, ಸ್ವಲ್ಪ ಹುರಿಗಡಲೆ, ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲನ ಕಾಯಿಸ್ಕೊತಾ ಇದ್ದೀವಿ. ಇವಾಗ ಗಟ್ಟಿಗೆ ಕಟ್ಟದ ರೌಂಡಕ್ಕೆ.
ಸೊ ಗೈಸ್, ಫೈನಲಿ ಟೊಮಟೊ ರೆಡಿಯಾಗಿದೆ. ಟೈಟಾಗಿ ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಕಟ್ಕೋಬೇಕು. ನೀವು ಟೈಟಾಗಿ ಕಟ್ಟಿಲ್ಲ ಅಂದರೆ ಅದು ಹಂಗೆ ಉಡಿ ಉಡಿ ಥರ ಬಿದೋಗುತ್ತಲ್ವಾ ಹಸ್ಕೊಂಡು.
ಹೌದು.
ಟೊಮಟೊ ರೆಡಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ, ಎಷ್ಟು ಗಟ್ಟಿಯಾಗಿದೆ ಆಲ್ರೆಡಿ.